DGP Ramachandra Rao ರಾಸಲೀಲೆ ವಿಡಿಯೋ ವೈರಲ್ ಆಗಿದೆ. ಕಚೇರಿಯಲ್ಲಿಯೇ ಮಹಿಳೆಯರ ಜೊತೆ ಅನುಚಿತ ವರ್ತನೆ. DGP Ramachandra Rao ರಾಸಲೀಲೆ ಪ್ರಕರಣ ಇದು. ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ತನ್ನ ಕಚೇರಿಯಲ್ಲಿ ಕುಳಿತುಕೊಂಡು ಹೆಣ್ಣು ಮಕ್ಕಳ ಜೊತೆ ಕಾಮದಾಟ ನಡೆಸಿರುವಂತ ವಿಡಿಯೋ ಇದು. ಗೃಹ ಸಚಿವರ ಭೇಟಿಗೆ ಆಗಮಿಸಿದ್ದಾರೆ ರಾಮಚಂದ್ರ ರಾವ್. ಸದಾಶಿವನಗರದಲ್ಲಿರುವಂತಹ ಪರಮೇಶ್ವರ್ ಅವರ ನಿವಾಸಕ್ಕೆ ರಾಮಚಂದ್ರ ರಾವ್ ಆಗಮಿಸಿದ್ದಾರೆ. ಒಂದಿಬ್ಬರು ಮಹಿಳೆಯರ ಜೊತೆ ರಾಮಚಂದ್ರ ರಾವ್ ಕಾಮಲೀಲೆ ರಾಸಲೀಲೆ ನಡೆಸಿದ್ದಾರೆ ಅನ್ನೋದಕ್ಕೆ ಕೆಲವಷ್ಟು ವಿಡಿಯೋಗಳು ರಿಲೀಸ್ ಆಗಿದ್ದಾವೆ, ವೈರಲ್ ಆಗಿದ್ದಾವೆ, ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡ್ತಾ ಇವೆ. ಆ ವಿಡಿಯೋದಲ್ಲಿರುವ ವ್ಯಕ್ತಿ ರಾಮಚಂದ್ರ ರಾವ್ ಅಂತಲೇ ಹೇಳಲಿಕ್ಕೆ ನಾವು ಖಚಿತಪಡಿಸ್ತಾ ಇಲ್ಲ, ಆರೋಪ ಮಾತ್ರ ಇಲ್ಲಿ. ಆ ವಿಡಿಯೋದಲ್ಲಿರುವಂಥ ವ್ಯಕ್ತಿ ರಾಮಚಂದ್ರ ರಾವ್ ಅಂತ ಖಚಿತಪಡಿಸ್ತಾ ಇಲ್ಲ. ಬಟ್ ಒಂದು ಪೊಲೀಸ್ ಅಧಿಕಾರಿ ವೇಷದಲ್ಲಿರುವಂಥ, ಯಾಕಂತ ಹೇಳಿದ್ರೆ ಅವರು ಹೇಳಿರುವ ಪ್ರಕಾರ ಅದೊಂದು ಎ ಐ ವಿಡಿಯೋ ಅಂತ ಹೇಳಿಕೊಂಡಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಮಾಡಿರುವಂಥ ವಿಡಿಯೋ ಅಂತ ಹೇಳಿಕೊಂಡಿದ್ದಾರೆ. ಸತ್ಯಾಸತ್ಯತೆ ಬಗ್ಗೆ ತನಿಖೆ ಏನು ಹೇಳುತ್ತೋ ಮುಂದೆ ನೋಡಬೇಕಾಗಿದೆ. ಬಟ್ ಪೊಲೀಸ್ ಅಧಿಕಾರಿ ಕಚೇರಿಯಲ್ಲಿ ಕುಳಿತುಕೊಂಡೆ, ತನ್ನ ಸೀಟ್ನಲ್ಲೇ ಕುಳಿತುಕೊಂಡೆ ಇಬ್ಬರು ಮಹಿಳೆಯರ ಜೊತೆ ಅನುಚಿತವಾಗಿ ವರ್ತನೆ ಮಾಡಿರೋದು ಈ ವಿಡಿಯೋ ರಿಲೀಸ್ ಆಗಿದೆ. ಸದ್ಯಕ್ಕೆ ಆ ವ್ಯಕ್ತಿ ರಾಮಚಂದ್ರ ರಾವ್ ಅಂತಲೇ ಹೇಳಲಾಗ್ತಾ ಇದೆ. ರಾಮಚಂದ್ರ ರಾವೇ ಆ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ. ಈ ಕುರಿತಂತೆ ಮಾಹಿತಿಯನ್ನು ಯಾವಾಗ ವಿಡಿಯೋಗಳು ಹೊರಬಿದ್ವೋ, ವೈರಲ್ ಆಗ್ತಾ ಹೋಯ್ತೋ, ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗ್ತಾ ಹೋಯ್ತೋ, ತಕ್ಷಣ ರಾಮಚಂದ್ರ ರಾವ್ ಅಲ್ಲಿಂದ ನೇರವಾಗಿ ಪರಮೇಶ್ವರ್ ಅವರ ನಿವಾಸಕ್ಕೆ ತೆರಳಿದ್ದಾರೆ, ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಕಾಲದಲ್ಲಿ
ಕಾಣಿಸ್ತಾ ಇದೆ.
ಅದೇ ಸಾಧ್ಯತೆ ಇದೆನಾ?
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ.
ಹಳೆ ವಿಡಿಯೋ ಇದು ಅಂತ ಹೇಳ್ತಾ ಇರುವಂತದ್ದು.
ಅದೇ ಹಳೇದಂದ್ರೆ ಈಗ ಅದು ಎಂಟು ವರ್ಷ ಹಿಂದೆ ಇದ್ದೇನೆ ನಾನು ಅಲ್ಲಿ ಬೆಲ್ಗಾಮಲ್ಲಿ.
ಹ್ಮ್
ಮುಜುಗರ ಸಹಜವಾಗಿ ಕಂಡಿದೆ ಸರ್, ಸಾಕಷ್ಟು ಮುಜುಗರ ಆಗಿದೆ ಇದರಿಂದ. ಈ ಸರ್, ಇದು ಏನ್ ಹೇಳಲಿಕ್ಕೆ ಬಯಸ್ತೀರಿ ಅಂತ ಈ ಹಂತದಲ್ಲಿ ಕ್ರಮ
ಏನಾದ್ರು ದೂರ್ ಕೊಡ್ತೀರಾ?
ನೋ ನೋ ಅದ್ರ ಬಗ್ಗೆ ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಳ್ತೀವಿ. ಇದು ನಮಗೆ ಶಾಕಿಂಗ್, it's all fabricated, ಸುಳ್ಳು ಇದು.
down ಡೌನ್.
ಆ ವಿಡಿಯೋ ಎಲ್ಲ ಸುಳ್ಳು ಅಂತ ನಮ್ಗೆ ಅನಿಸ್ತು.
ನಿಮ್ ಸುಳಿವೇನಾದ್ರು ಇತ್ತಾ ಸರ್ ಇದ್ರ ಬಗ್ಗೆ?
ಇದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ,
ಐಡಿಯಾ ಇಲ್ಲ. ಯಾವಾಗ ಆಗಿರೋದು ಇದು, ಯಾವಾಗ ಮಾಡಿರೋದು?
ಗೊತ್ತಿಲ್ಲ ಗೊತ್ತಿಲ್ಲ ಆಗಿದ್ರೆ ಅದು ಗೊತ್ತಾಗಲ್ಲ,
ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತೀರಾ?
ತನಿಖೆ ಆಗ್ಬೇಕು, ತನಿಖೆ.
ಈಗ ಈಗ ಗೃಹ ಸಚಿವರನ್ನ ಭೇಟಿ ಮಾಡಕ್ ಬಂದಿದ್ದೀರಾ ಸರ್, ಏನ್ ಹೇಳಲಿಕ್ಕೆ ಬಯಸ್ತೀರಾ ಅವ್ರಿಗೆ ಅಂತ? ಏನ್ ಮನವಿ ಮಾಡ್ತೀರಿ?
ಇಲ್ಲ, ಈ ತರ ಸುಳ್ಳು ಮಾಹಿತಿ ಹಬ್ಸ್ತಾ ಇದ್ರು, ಅದು ಇದ್ರ ಬಗ್ಗೆ ಹೌದು.
ಹ್ಮ್ ಸಿಎಂಗೂ ಬಂದ.
Down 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 down.
ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಬೇಕಂತ ಹೇಳಿ ನಮ್ಮ ವಕೀಲರ ಜೊತೆ ಮಾತಾಡಿ.
ಮುಖ್ಯಮಂತ್ರಿಗಳಿಗೆ ಏನಾದ್ರು ಯಾರು ಗೃಹ ಸಚಿವರು ಫೋನ್ ಮಾಡಿದ್ದೀರಾ ಸರ್ ನಿಮ್ಗೆ? ನಿಂತಿದ್ದ ಕಡೆನೆ ತಗೊಳ್ರಪ್ಪ.
ಝೂಮ್ ಐತಲ್ಲ.
ಎಸ್ ಸಿ ಕಾಲದಲ್ಲಿ ಏನು ಬೇಕಾದರೂ ಮಾಡ್ತಾರೆ. D G P Ramachandra Rao ಹೇಳಿದ್ದ ಮಾತಿದು. ಹೌದು, ಎಂಟು ವರ್ಷಗಳ ಹಿಂದೆ ನಾನು ಬೆಳಗಾವಿಯಲ್ಲಿದ್ದೆ, ನಾನು ಅಡ್ವೊಕೇಟ್ ಜೊತೆ ಮಾತನಾಡ್ತೇನೆ, ಇದರ ಬಗ್ಗೆ ತನಿಖೆ ಆಗಬೇಕು, ಇದೆಲ್ಲ ಫ್ಯಾಬ್ರಿಕೇಟೆಡ್ ಅಂತ ಹೇಳಿದ್ದಾರೆ, ಇದೆಲ್ಲವೂ ಕೂಡ ನಕಲಿ ಅಂತ ಹೇಳಿದ್ದಾರೆ. ಇದು ಎಂಟು ವರ್ಷದ ಹಿಂದಿನ ವಿಡಿಯೋ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಇದೊಂದು ನಕಲಿ ವಿಡಿಯೋ, ಈ ಬಗ್ಗೆ ನನಗೆ ಐಡಿಯಾ ಇಲ್ಲ, ಇದು ನನಗೂ ಕೂಡ ಶಾಕಿಂಗ್ ಆಗಿದೆ, ನನಗೆ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ನಡೆದಿದ್ರೆ ತಾನೇ ಐಡಿಯಾ ಇರ್ಲಿಕ್ಕೆ ಸಾಧ್ಯ, ಯಾವ ಕ್ರಿಯೇಟ್ ಆಗಿದೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಆ ವಿಡಿಯೋ ಫ್ಯಾಬ್ರಿಕೇಟೆಡ್ ಅಂತ ಹೇಳಿದ್ದಾರೆ, ಇದೆಲ್ಲವೂ ಕೂಡ ಫ್ಯಾಬ್ರಿಕೇಟೆಡ್ ಅಂತ ಹೇಳಿ D G P Ramachandra Rao ಹೇಳಿದ್ದಾರೆ.
ಈ ಸರ್, ಇದು ಏನ್ ಹೇಳಕ್ ಬಯಸ್ತೀರಾ ಅಂತ ಈ ಹಂತದಲ್ಲಿ? ಕ್ರಮ
ಅಂತೀರೋ ಏನು ನೀವೇನಾದ್ರು ದೂರ್ ಕೊಡ್ತೀರಾ?
ನೋ ಅದ್ರ ಬಗ್ಗೆ ನಾವು ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಳ್ತೀವಿ. ಇದು ನಮಗೆ ಶಾಕಿಂಗ್, it's all fabricated, ಸುಳ್ಳು ಇದು, ಆ ವಿಡಿಯೋ ಎಲ್ಲ ಸುಳ್ಳು ಅಂತ ನಮ್ಗೆ ಅನಿಸ್ತು.
ಡೌನ್.
ನಿಮ್ ಸುಳಿವು ಏನಾದ್ರು ಇತ್ತಾ ಸರ್ ಇದ್ರ ಬಗ್ಗೆ?
ಇದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ,
ಐಡಿಯಾ ಇಲ್ಲ. ಯಾವಾಗ ಆಗಿರೋದು ಇದು, ಯಾವಾಗ ಮಾಡಿರೋದು?
ಗೊತ್ತಿಲ್ಲ ಗೊತ್ತಿಲ್ಲ ಆಗಿದ್ರೆ ಅದು ಗೊತ್ತಾಗಲ್ಲ,
ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತೀರಾ?
ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು.
ಈಗ ಈಗ ಗೃಹ ಸಚಿವರನ್ನ ಭೇಟಿ ಮಾಡಕ್ ಬಂದಿದ್ದೀರಾ ಸರ್, ಏನ್ ಹೇಳಕ್ ಬಯಸ್ತೀರಾ ಅವ್ರಿಗೆ ಅಂತ? ಏನ್ ಮನವಿ ಮಾಡ್ತೀರಿ?
ಇಲ್ಲ, ಈ ತರ ಸುಳ್ಳು ಮಾಹಿತಿ ಹಬ್ಸ್ತಾ ಇದ್ರು, ಅದೇ ಇದ್ರ ಬಗ್ಗೆ.
ಹ್ಮ್
ಹೌದು.
ಸಿ ಎಂಗೂ ಏನಾದ್ರು?
ಎಸ್, ಗೃಹ ಸಚಿವರನ್ನ ಭೇಟಿಯಾದ ನಂತರದಲ್ಲಿ ರಾಮಚಂದ್ರ ರಾವ್ ಹೇಳಿರುವಂತಹ ಮಾತಿದು. ಇದರ ಬಗ್ಗೆ ನನಗೆ ಐಡಿಯಾ ಇಲ್ಲ, ನಡೆದಿದ್ದರೆ ತಾನೇ ಐಡಿಯಾ ಇರಲಿಕ್ಕೆ ಸಾಧ್ಯ, ಯಾವಾಗ ಈ ವಿಡಿಯೋ ಕ್ರಿಯೇಟ್ ಮಾಡಲಾಗಿದೆಯೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಬಟ್ ನಾನು ಎಂಟು ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿದ್ದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ತಾವು ಬೆಳಗಾವಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ಸಂದರ್ಭದಲ್ಲಿ ಇದು ಆಗಿರಬಹುದಾ ಎನ್ನುವ ಸುಳಿವನ್ನ ಅವರೇ ನೀಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಅಂತ ಹೇಳಿ ಅವರೇ ಹೇಳಿದ್ದಾರೆ. It is all fabricated ಅಂತ ಕೂಡ ಮಾತನಾಡಿದ್ದಾರೆ ರಾಮಚಂದ್ರ ರಾವ್. ಒಮ್ಮೆ ಯೂನಿಫಾರ್ಮಲ್ಲೇ ಈ ವಿಡಿಯೋ ನೋಡ್ತಾ ಇದ್ರೆ ಯೂನಿಫಾರ್ಮಲ್ಲಿ ಇದ್ದುಕೊಂಡೇ ಒಬ್ಬ ಮಹಿಳೆಯನ್ನು ತಬ್ಬಿಕೊಳ್ಳುವಂಥ ಪ್ರಯತ್ನ, ಮತ್ತೊಂದು ಬಾರಿ ಸೂಟ್ ಹಾಕಿಕೊಂಡು ಕುಳಿತಂಥ ವ್ಯಕ್ತಿ ತಬ್ಬಿಕೊಳ್ಳುವಂಥ ಪ್ರಯತ್ನ ಅಥವಾ ಅನುಚಿತವಾಗಿ ವರ್ತನೆ ಮಾಡುವಂಥ ಪ್ರಯತ್ನ ಇದು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಇಲ್ಲೊಂದು ವಿಡಿಯೋ ರಿಲೀಸ್ ಆದ ನಂತರದಲ್ಲಿ ಅದು ರಾಮಚಂದ್ರ ರಾವ್ ಅನ್ನುವ ರೀತಿಯ ಹೋಲಿಕೆ ಕಾಣಿಸಿಕೊಂಡ ತಕ್ಷಣ ರಾಮಚಂದ್ರ ರಾವ್ ನೇರವಾಗಿ ದೌಡಾಯಿಸಿದ್ದಾರೆ ಗೃಹ ಸಚಿವರ ಮನೆಗೆ. ಏನೆಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಎಂದು ಒಂದು ಭಾಗ ಆದ್ರೆ, ನಿಜಕ್ಕೂ ಕೂಡ ಈ ವಿಡಿಯೋ ಅಸಲಿಯತ್ತೇನು, ಈಗ ಪ್ರಾಥಮಿಕವಾಗಿ ಸಿಗ್ತಾ ಇರುವಂತ ಮಾಹಿತಿ ಏನು, ಯಾವಾಗ ಯಾರು ಏನು ಎತ್ತ ಅಂತ. ಹಳೆ ಎಂಟು ವರ್ಷದ ಹಿಂದಿನ ವಿಡಿಯೋ ಆಗಿದ್ರೆ ಇವತ್ತು ಪ್ರಸ್ತುತದಲ್ಲಿ ಯಾಕೆ ರಿಲೀಸ್ ಆಗುವಂತ ಕೆಲಸ ಆಗಿದೆ, ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡೋದಾದ್ರೆ ಸಂತೋಷ್.
ದಶರಥ್, ಸಾಮಾನ್ಯವಾಗಿ ಇಂಥ ಪ್ರಕರಣಗಳು ಬಂದಾಗ ಮೊದಲು ಆರಂಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದೂರುಗಳು ದಾಖಲಾಗಿದೆಯಾ ಅಂತ ನಾವು ಗಮನಿಸಿದಾಗ ಯಾವುದೇ ದೂರುಗಳು ಇದುವರೆಗೂ ಕೂಡ ದಾಖಲಾಗಿಲ್ಲ. ಸೊ ಇವರ ಜೊತೆ ಏನು ವಿಡಿಯೋ ಏನು ಡಿ ಜಿ ಪಿ ಆಗಿರುವಂಥ ಜಾರಿ ನಿರ್ದೇಶನದ ಹಕ್ಕು ಜಾರಿ ನಿರ್ದೇಶನದ ಏನು ಡಿ ಜಿ ಪಿ ಆಗಿ ಕೆಲಸ ಮಾಡ್ತಾ ಇರುವಂಥ ರಾಮಚಂದ್ರ ರಾವ್ ಏನಿದ್ದಾರೆ, ಇವರು ಇದ್ದಾರೆ ಅನ್ನುವ ಹೇಳಿ ಹೇಳಲಾಗ್ತಾ ಇರುವಂಥ ವಿಡಿಯೋಗಳೇನಿದೆ, ಈ ವಿಡಿಯೋದಲ್ಲಿ ಇರುವಂಥ ಮಹಿಳೆಯರ ಜೊತೆ ರಾಮಚಂದ್ರ ರಾವ್ ಖಾಸಗಿ ಅಂಗಾಂಗಗಳನ್ನ ಮುಟ್ಟಿ ಅವರ ಜೊತೆ ನಡೆದುಕೊಳ್ಳುವ ರೀತಿ ಏನಿದೆ, ಅವರ ಚೇಂಬರ್ನಲ್ಲೇ ಕೂತ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಇದು ಆಕ್ಷೇಪಾರ್ಹ ಮತ್ತು ಅಪರಾಧ ಕೂಡ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಒಂದ್ ಕಡೆ ಶಿಸ್ತಿನ ಇಲಾಖೆ ಆಗಿರುವಂಥ ಪೊಲೀಸ್ ಇಲಾಖೆಯಲ್ಲೇ ಇವರೇ ಅಶಿಸ್ತಿನಿಂದ ನಡೆದುಕೊಳ್ತಿದ್ದಾರೆ ಅನ್ನೋದು ಒಂದು ಕಡೆ ಪ್ರಶ್ನೆ. ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಬೇಲಿಯೇ ಎದ್ದು ಹೊಳೆ ಮೈದ ಕಥೆ ಇದು ಅಂತ ಹೇಳಲಾಗ್ತಾ ಇರುವಂಥದ್ದು. ಪೊಲೀಸರು ಯಾರ್ಯಾರನ್ನೋ ಕರ್ಕೊಂಡ್ ಬರ್ತಾರೆ, ಇಂತಹ ತಪ್ಪುಗಳನ್ನ ಮಾಡಿದಂಥವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ತಾರೆ, ಅವ್ರಿಗೆ ಶಿಕ್ಷೆಯನ್ನು ಕೊಡಿಸ್ತಾರೆ. ಆದ್ರೆ ಪೊಲೀಸರೇ ಇಂಥ ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನೋದು ಈಗಿರುವಂತ ಮೊದಲನೇ ಪ್ರಶ್ನೆ ಸಾರ್ವಜನಿಕವಾಗಿ. ಆದ್ರೆ ಇದಕ್ಕೆ ಏನು ಡಿ ಜಿ ಪಿ ಅವರು ಹೇಳುವಂತ ಸ್ಪಷ್ಟನೆ ಬೇರೆ ಇದೆ. ಈ ವಿಡಿಯೋದಲ್ಲಿ ಇರುವಂತದ್ದು ನಾನು ಅಲ್ವೇ ಅಲ್ಲ, ಇದೊಂದು ಎ ಐ ವಿಡಿಯೋ ಆಗಿರುವಂಥದ್ದು, ಅದರ ಜೊತೆಗೆ ಫ್ಯಾಬ್ರಿಕೇಟ್ ಮಾಡಿರುವಂತಹ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಇಲ್ಲ ಅಂತ ಹೇಳಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇರುವಂಥದ್ದು. ಅದರ ಜೊತೆಗೆ ಅವರೇ ಒಂದು ಎಲ್ಲ ಒಂದ್ ಕಡೆ ಇಂಟ್ ಕೊಡ್ತಾ ಇರುವಂಥದ್ದು. ಇದು ಸುಮಾರು ಆರೇಳು ವರ್ಷಗಳ ಹಿಂದಿನ ವಿಡಿಯೋ ಅಂತ ಅನ್ಸುತ್ತೆ. ನಾನು ಏಳು ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತೇಳಿ, ಅಂದ್ರೆ ಬೆಳಗಾವಿ ರೇಂಜ್ ಅಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಇವರು ಈ ವಿಡಿಯೋ ಆಗಿರ್ಬೋದಾ ಅಂತ ಅನುಮಾನ ಅವ್ರಿಗೂ ಕೂಡ ಇರ್ಬೋದು ಅಂತ ಕಾಣಿಸುತ್ತೆ. ಸೊ ಈ ಕಾರಣಕ್ಕಾಗಿ ಆ ಮಾಹಿತಿಯನ್ನು ಅವರೇ ಕೊಟ್ಟಂತ ರೀತಿಯಲ್ಲಿರುವಂಥದ್ದು. ಯಾವಾಗ ಈ ವಿಡಿಯೋ ವೈರಲ್ ಆಗುತ್ತೋ, ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ತಕ್ಷಣ ಇವರು ಅಲ್ಲಿಂದ ನೇರವಾಗಿ ಗೃಹ ಸಚಿವರ ಮನೆಗೆ ಹೋಗಿರುವಂಥದ್ದು, ಭೇಟಿಯನ್ನ ಮಾಡಿ ಇಡೀ ಪ್ರಕರಣಕ್ಕೆ ಮತ್ತು ಈ ವಿಡಿಯೋಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಸ್ಪಷ್ಟನೆಯನ್ನು ಕೊಡ್ಲಿಕ್ಕೆ ಅಂತ ಹೇಳಿ ಅಲ್ಲಿಗೆ ತೆರಳ್ತಾರೆ. ಆದ್ರೆ ಗೃಹ ಸಚಿವರು ಅಲ್ಲಿ ಇವರನ್ನ ಭೇಟಿ ಆಗಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಪೊಲೀಸ್ ಇಲಾಖೆ ವಿರುದ್ಧ ಸಾಕಷ್ಟು ಆರೋಪಗಳು, ಸಾಲು ಸಾಲು ಆರೋಪಗಳು ಬಂದಿರೋದಂತೂ ಕೂಡ ನಾವು ಗಮನಿಸಿದ್ವಿ. ಹೀಗಾಗಿ ಗೃಹ ಸಚಿವರು ಕೂಡ ಇವರನ್ನ ಭೇಟಿಯನ್ನ ಮಾಡಿಲ್ಲ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಖುದ್ದು ಸಿ ಎಂ ಅವರ ಘಟನೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೇಳಿರುವಂಥದ್ದು ಡಿ ಜಿ ಪಿ ಆಗಿರುವಂಥ I G ಮತ್ತು ಡಿ ಜಿ ಆಗಿರುವಂಥ ಡಾಕ್ಟರ್ ಎಂ ಎ ಸಲೀಂ ಅವರ ಬಳಿ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೇಳಿರುವಂಥದ್ದು. ಸೊ ಎಲ್ಲಾ ಮಾಹಿತಿಗಳನ್ನ ಒಂದು ಕಡೆ ಸರ್ಕಾರದ ಮಟ್ಟದಲ್ಲೂ ಕೂಡ ಪಡ್ಕೊಳ್ಳಾಗ್ತಾ ಇರುವಂಥದ್ದು. ಅಂದ್ರೆ ಸಿ ಎಂ ಅವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಅದ್ರ ಜೊತೆಗೆ ಡಿ ಜಿ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಅಸಲಿ ವಿಡಿಯೋನ ಇಲ್ಲ ನಕಲಿ ವಿಡಿಯೋನ ಅನ್ನೋದು ಈಗ ಗೊತ್ತಾಗ್ಬೇಕಾಗಿರುವಂಥದ್ದು. ಅದು ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ರಾಮಚಂದ್ರ ರಾವ್ ಅವರು ದೂರನ್ನು ಕೊಡ್ಬೇಕಾಗತ್ತೆ. ಈ ವಿಡಿಯೋ ಫ್ಯಾಬ್ರಿಕೇಟ್ ಆಗಿದೆ, ಎ ಐ ಆಗಿದೆ ಅಂತ ಹೇಳಿ ಅವರು ದೂರನ್ನು ಕೊಟ್ಟು ದೂರನ್ನು ದಾಖಲು ಮಾಡಿಕೊಂಡು ಅದನ್ನ ಪಡ್ಕೊಂಡ ನಂತರ ಎಫ್ ಎಸ್ ಎಲ್ಗೆ ಕಳಿಸ್ಬೇಕಾಗತ್ತೆ. ಅದು.
ಎಸ್, ಹಾಗೆ ಸಂಪರ್ಕ.